ಗಂ ಗಣಪತಯೇ ನಮಃ. ಇನ್ನು ಚಂದ್ರನಿಗೆ ಶಾಪ ಉಂಟಾದ ಕಥೆಯನ್ನು ಹೇಳ್ತೀನಿ ಕೇಳು. ನಾನು ಒಂದು ದಿನ ಕೈಲಾಸಕ್ಕೆ ಹೋಗಿದ್ದೆ. ಆ ಸಮಯದಲ್ಲಿ ನಾರದ ಮಹರ್ಷಿಯು ಅಲ್ಲಿಗೆ ಬಂದು ಶಿವನ ಕೈಯಲ್ಲಿ ಒಂದು ಹಣ್ಣನ್ನಿಟ್ಟು ಹೊರಟು ಹೋದ. ಅದನ್ನು ಜ್ಞಾನಪಳಂ ಅಂತ ಹೇಳ್ತಾರೆ ಅದನ್ನು. ಆ ಸಮಯದಲ್ಲಿ ಗಜಮುಖ ಷಣ್ಮುಖ ಇಬ್ಬರು ಅಲ್ಲೇ ಇದ್ದರು. ಅದರ ಜ್ಞಾನದ ಹಣ್ಣದು. ಮಾಮೂಲಾಗಿ ಕತೆಗಳಲ್ಲಿ ಸಿನಿಮಾದಲ್ಲಿ ಮಾವಿನ ಹಣ್ಣು ಅಂತ ತೋರಿಸ್ತಾರೆ, ಆದರೆ ಜ್ಞಾನದ ಹಣ್ಣದು. ಶಿವನು ನನ್ನೊಂದಿಗೆ ಹೇಳ್ತಾನೆ, ದೇವ, ಈ ಹಣ್ಣನ್ನು ಯಾರಿಗೆ ಕೊಡಲಿ ಅಂತ ಕೇಳ್ತಾನೆ ಕೇಳ್ದ. ನಾನು ಹೇಳಿದೆ, ಷಣ್ಮುಖನಿಗೆ ಕೊಡಿ ಅಂದೆ. ಇದರಿಂದ ಗಣಪತಿ ನನ್ನ ಮೇಲೆ ಕೋಪೋದ್ರಿಕ್ತನಾದ. ಸುಮ್ಮನಿರ್ತಾನೆಯೇ ಗಣಪತಿ, ನಾನು ಸುಬ್ರಹ್ಮಣ್ಯ ಕೊಡು ಅಂತ ಹೇಳಿದ ಕೂಡಲೇ ಸಿಕ್ಕಾಪಟ್ಟೆ ಕೋಪಿಸ್ಕೊಂಬಿಟ್ಟ. ಪರಿಣಾಮವಾಗಿ ನಾನು ಮೂರ್ಛೆ ಹೋದೆ. ಅವನ ಕೋಪ ನೋಡ್ಬಿಟ್ಟು ನನಗೆ ದಿವ್ಯ ರೂಪವನ್ನು ನಾನು ನೋಡಿದೆ ಗಣಪತಿನ. ನೋಡಿದ ಕೂಡಲೇ ಆ ಶಿವಲೋಕದಲ್ಲೇ ಕೈಲಾಸದಲ್ಲೇ ನಾನು ಮೂರ್ಛೆ ಹೋದೆ. ಇದನ್ನು ನೋಡಿ ಚಂದ್ರನು ಜೋರಾಗಿ ನಕ್ಬಿಟ್ಟ. ಅದಕ್ಕೆ ಗಣಪತಿ ಕೋಪಗೊಂಡು, ನಿನ್ನ ಮುಖ ಇವತ್ತೊಂದಿನ ಯಾರು ನೋಡ್ತಾರೋ ಅವ್ರಿಗೆ ದೋಷ ಉಂಟಾಗಲಿ ಪೂರ್ತಿ. ದೇವತೆಗಳೆಲ್ಲ ಕಂಗಾಲಾಗ್ಬಿಟ್ಟು ಗಣಪತಿಯನ್ನು ಪ್ರಾರ್ಥನೆ ಮಾಡಿದರು. ಚಂದ್ರನ ನೋಡದೇ ಇರೋಕ್ಕೆ ಹೇಗಾಗತ್ತೆ, ಎಂಥ ಕೆಲಸ ಮಾಡಿದೆ. ಯಾರ್ಯಾರು ಚಂದ್ರನ ನೋಡ್ತೀವೋ ದೇವತೆಗಳಿಂದ ಹಿಡಿದು ಮಾನವರವರೆಗೂ ಕೂಡ ಅವರಿಗೆ ಅಪವಾದ ಮತ್ತು ಅವರಿಗೆ ಕೆಟ್ಟದಾಗ್ತಕ್ಕಂಥದ್ದು ಏನಿದು ಅಂತ ಕೇಳಿದಾಗ ಆ ಗಣಪತಿ ಹೇಳ್ತಾನೆ, ಭಾದ್ರಪದ ಚತುರ್ಥಿಯ ದಿನ ಆವತ್ತು ಮಾತ್ರ ಚಂದ್ರನನ್ನು ನೋಡಬಾರದು ಅಂತ ಒಂದು ವರವನ್ನು ಎಕ್ಸಾಮಿಷನ್ ಥರ ಕೊಡ್ತಾನೆ. ಆವತ್ತೊಂದೇ ನೋಡಿದವರು ಸಾಕ್ಬಿಡಿ ಹಾಗೆ ಅಂತ ಅಂತ ಶಾಪವನ್ನು ಕಡಿಮೆ ಮಾಡ್ತಾನೆ. ನಂತರ ಚಂದ್ರ ಏಕಾಕ್ಷರ ಗಣಪತಿ ಮಂತ್ರವನ್ನು ನೂರ ಇಪ್ಪತ್ತು ವರ್ಷಗಳ ಕಾಲ ಜಪಿಸಿ ಸ್ವಾಮಿಯನ್ನು ಪ್ರಸನ್ನ ಮಾಡಿಕೊಂಡ ಚಂದ್ರನು. ಆ ಕೋಪ ಇರ್ತಕ್ಕಂಥದ್ದು ಕಮ್ಮಿ ಆಯಿತು. ಆಗ ಗಣಪತಿಯು ಸಂತೋಷಪಟ್ಟು, ಓ ಚಂದ್ರ, ಕೃಷ್ಣ ಪಕ್ಷದಲ್ಲಿ ಬರುವ ಚತುರ್ಥಿಯ ದಿನ ನೀನು ಉದಯಿಸುವ ಸಮಯದಲ್ಲಿ ಯಾರು ನನ್ನ ಸಂಕಷ್ಟಹರ ಚತುರ್ಥಿ ವ್ರತವನ್ನು ಮಾಡ್ತಾರೋ ಆಗ ನನ್ನೊಂದಿಗೆ ನೀನು ಪೂಜಿಸಲ್ಪಡ್ತಾ ಇದ್ದೀಯಾ. ಹಾಗೆ ಮಾಡ್ತಾ ಇದ್ದರೆ ವ್ರತಕ್ಕೆ ಫಲ ಸಿಗುವುದಿಲ್ಲ. ನೀನು ಒಂದು ಕಳೆಯಿಂದ, ಒಂದು ಕಳೆಯಿಂದ ನನ್ನ ಲಲಾಟದಲ್ಲಿ ನೆಲೆಸಿದರೆ ನನಗೆ ಸಂತೋಷ ಆಗುತ್ತೆ. ಅಷ್ಟೇ ಅಲ್ಲ, ಪ್ರತಿ ತಿಂಗಳು ಶುಕ್ಲ ಪಕ್ಷದ ಬಿದಿಗೆಯ ದಿನ ನಿನ್ನನ್ನು ಪ್ರತ್ಯೇಕವಾಗಿ ದರ್ಶಿಸಿ ನಮಸ್ಕಾರ ಮಾಡಬೇಕು ಅಂತ ಗಣಪತಿ ಚಂದ್ರನನ್ನು ಅನುಗ್ರಹಿಸಿ ಅದೃಶ್ಯನಾದ. ಅದರಿಂದ ಚಂದ್ರನು ಸಂತೋಷಪಟ್ಟು ತಾನು ತಪಸ್ಸು ಮಾಡಿದ ಭೂಮಿಯಲ್ಲಿ ಸ್ವಾಮಿಗೆ ರತ್ನಮಂದಿರವನ್ನು ನಿರ್ಮಿಸಿ ಅದರಲ್ಲಿ ವರದ ಗಣಪತಿಯ ಮೂರ್ತಿಯನ್ನು ಪ್ರತಿಷ್ಠಾಪಿಸಿ ಪೂಜಿಸಿ ತನ್ನ ಲೋಕಕ್ಕೆ ಹೋಗ್ತಾನೆ. ದೇವತೆಗಳು, ಮುನಿಗಳು ಆ ಕ್ಷೇತ್ರವು ಶಕ್ತಿಯುತ ಹಾಗೆ ಮಾಡ್ತಾರೆ. ಆದ್ದರಿಂದ ಆ ಸ್ಥಳಕ್ಕೆ ಸಿದ್ಧಿಕ್ಷೇತ್ರ ಅನ್ನೋ ಹೆಸರು ಬಂತು ಅಂತ ಬ್ರಹ್ಮದೇವ. ಆಗ ಕೃತವೀರ್ಯನ ತಂದೆ ಬ್ರಹ್ಮದೇವನಿಗೆ, ಓ ದೇವ, ಗಣಪತಿ ಸ್ವಾಮಿಗೆ ಗರಿಕೆ ಯಾಕೆ ಇಷ್ಟ ಅಂತ ಕೇಳ್ತಾನೆ. ಇದೇನಿದು ಗರಿಕೆ ಯಾಕೆ ಇಷ್ಟ? ಗರಿಕೆಯಿಂದ ಯಾರು ಪೂಜೆ ಮಾಡ್ತಾರಾ? ಹುಲ್ಲು ಅದು, ಆ ಅದು ದನಮಯ ಹುಲ್ಲು, ಅದೇನದು ತುಂಬ ಇಷ್ಟ? ನೋಡಿ, ಹುಲ್ಲು ಅಂದರೆ ನನಗೊಂದು ಜ್ಞಾಪಕ ಬಂತು. ಹುಲ್ಲು ಅಂದರೆ ಆತ್ಮತತ್ವ. ಏನದು? ಇನ್ನೂ ಜಟಿಲವಾಗಿಬಿಡ್ತಿದೆ ಪ್ರಶ್ನೆ. ಏನದು ಆತ್ಮತತ್ವ ಅಂದರೆ? ಆತ್ಮತತ್ವ ತಿಳ್ಕೊಳ್ಳೋದು ತುಂಬ ಸುಲಭ. ಏನು ಇನ್ನೊಂದು ಜಟಿಲವಾದ ಪ್ರಶ್ನೆ, ಏನಪ್ಪ ಇದು? ಆತ್ಮ ಅಂದ್ರೇ ನಮಗೆ ಸ್ವಲ್ಪ ತಾಪತ್ರಯ, ಅದನ್ನು ತಿಳ್ಕೊಳ್ಳೋದು ಇನ್ನೂ ಸುಲಭ ಅಂದಮೇಲೆ ಇನ್ನೂ ನಮಗೆ ಅದು ಕಷ್ಟ ಅಂತಾರೆ, ಸುಲಭ ಅಂದರೆ ಇನ್ನೂ ಹೌದು. ಅವಿವೇಕಗಳಾಗಿರ್ತಕ್ಕಂಥವರು ಆತ್ಮದ ಸಂಪೂರ್ಣ ಗೊಡವೆಗೆ ಹೋಗ್ಬಿಟ್ಟು ಭಾಳಷ್ಟು ಕಷ್ಟಪಡ್ತಾರೆ. ಆದರೆ ಅತ್ಯಂತ ಸೂಕ್ಷ್ಮವಾದ ಆತ್ಮತತ್ವವನ್ನು ತಿಳ್ಕೊಳ್ಳೋದು ಹೇಗೆ ಅಂದರೆ ಹುಲ್ಕಡ್ಡಿ ಥರ ಅಂದರು ದೊಡ್ಡವರು. ಇನ್ನೂ ನಮಗೆ ಸಮಸ್ಯೆ ಆಯಿತು, ಜಟಿಲ ಆಯಿತು. ಏನು ಹುಲ್ಕಡ್ಡಿ ಥರಣ ಆತ್ಮ ತತ್ವ, ಆತ್ಮತತ್ವ ಹುಲ್ಕಡ್ಡಿ ಥರಣ ಯಾಕೆ ಇದು ಅಂತ. ಈಗ ನೋಡಿ, ಒಂದು ಹಸು ಹುಲ್ಲು ಮೇಯ್ತಾ ಇರುತ್ತೆ, ಅದು ಹುಲ್ಲನ್ನು ಕಿತ್ಕೊಳ್ಳುತ್ತೆ. ಹೇಗೆ ಕೀಳುತ್ತದು? ಹೀಗೆ ಅಂದ್ಬಿಟ್ಟು ಟ್ರರ್ ಅಂತ ಕೊಡ್ತಾ ಇರುತ್ತೆ, ಟಕ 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 ಇಷ್ಟೇ ಕೀಳ್ತಾ ಇರುತ್ತೆ. ಈ ಗರಿಕೆ ಹುಲ್ಲು ನೋಡಿ, ಏನೇ ಮಾಡಿದ್ರೂ ಎಷ್ಟೇ ಕಿತ್ತರೂ ಬುಡ ಸಮೇತವಾಗಿ ಬರಲ್ಲ ನೋಡಿ. ಅದು ಸುಮಾರು ಸತಿ ಅಗಿಬೇಕು, ಅದಕ್ಕೆ ಬೇರೆ ಎಲ್ಲ ಮಾಡಬೇಕು, ಆದರೆ ಬರುತ್ತಾಗ. ಆದರೆ ಈ ಗರಿಕೆ ಮಾತ್ರ, ಗರಿಕೆಯಲ್ಲಿ ನಾನಾ ಥರ ಇದೆ. ರೊಟ್ಟಿ ಗರಿಕೆ ಅಂತಿದೆ, ಚಪಾತಿ ಗರಿಕೆ ಅಂತಿದೆ, ಏನು ಒಬ್ಬ ಒಬ್ಬಟ್ಟು ಗರಿಕೆ ಅಂತಿದೆ. ಇದೇನು ಹಿಂಗಂದರೆ ಹಾಂ ಪಾರ್ಕ್ ಗರಿಕೆ ಅಂತಿದೆ. ಅವೆಲ್ಲ ಚಪಡೆ ಚಪಡಿಯಾಗಿ ಹಾಕಿ ಬೆಳೆಸ್ತಾರೆ. ಬೆಳೆಸ್ಬಿಟ್ಟು ಹಾಗಾಗೆ ತೊಗೊಂಡೋಗಿಡ್ತಾರೆ. ನಾಳೆ ದಿನ ಈ ಭವನ ಉದ್ಘಾಟನೆ ಆಗಬೇಕು ಅಂದರೆ ಮುಂದ್ಗಡೆ ಆಗಲೇ ಲಾನ್ ಬೆಳೆದ್ಬಿಟ್ಟಿರುತ್ತೆ. ನಿನ್ನೆ ಬೆಳಗ್ಗೆ ಇರಲಿಲ್ಲ, ರಾತ್ರಿಗೆಲ್ಲ ಲಾನ್ ಬಂದ್ಬಿಟ್ಟಿರುತ್ತೆ.
ನಮ್ಗೆ ಆಶ್ಚರ್ಯ ಆಗುತ್ತೆ, ಏನು ಮಂತ್ರ ಮಾಡಿದ್ರಪ್ಪ ಇವರು, ರಾ ನಾವು ರಾತ್ರಿಗೆಲ್ಲ ಏನೂ ಇರಲಿಲ್ಲ ಬೆಳಗ್ಗೆಗೆ, ಇವಾಗೆಲ್ಲ ನೋಡಿದ್ರೆ ಲಾನ್ ಬೆಳೆದ್ಬಿಟ್ಟಿದೆ, ಗಿಡ ಬೆಳೆದ್ಬಿಟ್ಟಿದೆ, ಇಷ್ಟಿಷ್ಟುದ್ದ ಗಿಡಗಳು. ಈಗ ಏನು ಮಾಡ್ತಿದ್ದಾರೆ ಆ ಫೀಲ್ಡಲ್ಲಿ, ನಿಜ ನಾನು ಹೇಳಿದ್ನಲ್ಲ ಚಪಾತಿ ಗಣ ಗರಿಕೆ, ರೊಟ್ಟಿ ಗರಿಕೆ ಅಂತ, ಹಾಗೆ ಇಷ್ಟಿಷ್ಟು ದಪ್ಪದ ತಂದು ಇಡ್ತಾರಲ್ಲಿ. ಅಲ್ಲಿ ಇಟ್ಟು ನೀರು ಒದ್ದೆ ಮಾಡಿಬಿಟ್ಟು ಕೆಳಗಡೆ ಅದನ್ನು ಇಟ್ಬಿಡ್ತಾರೆ. ಇಟ್ಬಿಟ್ಟು ಅಲ್ಲಿ ಹಾಗೇನು ಮುಗಿದೋಯ್ತದು, ಅದು ಭೂಮಿಗೆ ಹೊಟ್ಟೋಗ್ತಾ ಇರುತ್ತದು. ಸ್ವಲ್ಪ ದಿನ ಆದಮೇಲೆ ಹೊಟ್ಟೋಗುತ್ತದು ಒಳಕ್ಕೆ. ಹಾಗೆ ಅಂತ ಈ ಆ ಗರಿಕೆ ಬೇರೆ, ಅದನ್ನು ಹಾಗೆ ಕೀಳ್ಬೋದು, ಏನು ತೊಂದರೆ ಇಲ್ಲ. ಆದರೆ ಇಲ್ಲಿ ಪ್ರತ್ಯೇಕವಾದೊಂದು ಗರಿಕೆ ಇದೆ. ಇದು ಒಂದು ಕಡೆ ತಲೆನೋವು ಹೊರಟೋಗುತ್ತೆ. ನಿಜವಾಗಿ ಆ ಗರಿಕೆಯನ್ನು ತಿಂದರೆ ಒಂದು ಕಡೆ ತಲೆನೋವು ಹೊರಟೋಗ್ಬಿಡುತ್ತದು. ಅದು ಒಂದು ಒಂದು ರೀತಿಯಾದಂತಹ ಗರಿಕೆ ಅದು. ಅದನ್ನೇ ನಾವು ದೇವರಿಗೆ ಪೂಜೆ ಮಾಡ್ತಕ್ಕಂಥದ್ದು. ಅದನ್ನು ನೀವು ಕೀಳಕ್ಕೆ ಸಾಧ್ಯ ಇಲ್ಲ ನೋಡಿ, ಬುಡ ಸಮೇತವಾಗಿ ಕೀಳಕ್ಕೆ ಸಾಧ್ಯವೇ ಇಲ್ಲ. ಏನೇ ಮಾಡಿದ್ರೂ ಬರಲ್ಲ. ಮೇಲ್ಗಡೆ ಜುಟ್ಟು ಮಾತ್ರ ಟ್ರಿಕ್ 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 ಅಂತ ಬರುತ್ತೆ ವಿನಃ ಒಂದು ಬೇರು ಸಮೇತ ಬರೋದಿಲ್ಲ. ಅಂಥ ಒಂದು ಗಟ್ಟಿ ಅಂದರೆ ಆತ್ಮತತ್ವ ತಿಳ್ಕೊಳ್ತಕ್ಕಂಥದ್ದು ವಿಪರೀತ ಗಟ್ಟಿ. ಆದರೆ ನೀವು ಸರಿಯಾದ ರೀತಿಯಲ್ಲಿ ಹೋಗಿ ಗುರುಗಳ ಮುಖಾಂತರ ಗುರು ಉಪದೇಶದಿಂದ ಪಡೆದ ಹೋಗಿ ಆತ್ಮತತ್ವ ತಿಳ್ಕೊಳ್ಳೋದು ತುಂಬ ಸುಲಭ. ಗರಿಕೆ ಹುಲ್ ಥರ ಅಂದರು. ಗರಿಕೆ ಹುಲ್ಲು ಕೀಳಕ್ಕಾಗಲ್ಲ ಅಂದರೆ ಈಗ ತಾನೆ ಮರಿ ಗರಿಕೆ ಹುಲ್ ಥರ ಅಂತ ಹೇಳ್ತಾ ಇದ್ದೀರಲ್ಲ, ಏನು ಸಮಾಚಾರ ಅಂದರೆ ಗರಿಕೆ ಹುಲ್ಲಿನ ಮಧ್ಯಭಾಗದಲ್ಲಿರ್ತಕ್ಕಂಥ ತುದಿ ಮೊನೆಯನ್ನು ಸುಮ್ಮನೆ ಕಿತ್ತರೆ ಚರಕ್ ಅಂತ ಬರುತ್ತೆ. ಮತ್ತು ಆತ್ಮತತ್ವ ತುಂಬ ಸಿಹಿ ಅಂತ ಕೂಡ ಹೇಳಿದ್ರು, ತುಂಬ ಆನಂದ ಅಂತ. ಅಂದರೆ ಅದನ್ನು ನೀವು ನಾಲ್ಗೆ ಮೇಲೆ ಇಟ್ಕೊಳ್ಳಿ, ಆ ಗರಿಕೆ ತುದಿ ಸಿಹಿಯಾಗಿರುತ್ತೆ. ಅಂದರೆ ಆತ್ಮತತ್ವ ತುಂಬ ಸುಲಭ ಗರಿಕೆ ಹುಲ್ ಥರ. ಆತ್ಮತತ್ವ ತಿಳ್ಕೊಳ್ಳೋದು ತುಂಬ ಸುಲಭ, ಆದರೆ ಆತ್ಮವಿದ್ಯೆ ಅಂತಕ್ಕಂಥದ್ದು ತುಂಬ ಕಷ್ಟ ಅಂದರು. ಅದು ಗರಿಕೆಯ ಬುಡ ಸಮೇತ ಕೀಳಕ್ಕೆ ಹೋಗಬಾರ್ದು. ಇದು ಗರಿಕೆಯ ಒಂದು ಉದ್ದೇಶ, ಆತ್ಮತತ್ವಕ್ಕೆ ಸಂಬಂಧಪಟ್ಟಿರ್ತಕ್ಕಂಥದ್ದು. ಆದರೆ ಇಲ್ಲಿ ನೋಡೋಣ, ಇದು ಯಾತಕ್ಕೆ ಈ ಗರಿಕೆ ಎಷ್ಟೊಂದು ಇಷ್ಟವಾಯಿತು ನಮ್ಮ ಸ್ವಾಮಿಗೆ? ಹಿಂದೆ ಸುಲಭ ಅಂತಕ್ಕಂಥ ರಾಜ, ಮಧುಸೂದನ ಅಂತಕ್ಕಂಥ ಒಂದು ಬ್ರಾಹ್ಮಣ ದಾರಿದ್ರ್ಯವನ್ನು ನೋಡಿ ನಕ್ಕು ಅವಮಾನ ಮಾಡಿದ. ಆಗ ಆ ಬ್ರಾಹ್ಮಣ ನೀನು ಎತ್ತಾಗಿ ಹೋಗು ಅಂತ ಶಾಪ ಕೊಟ್ಬಿಟ್ಟ. ಈಗ ಬ್ರಾಹ್ಮಣರು ನೋಡಿ ನಗು ಬರುತ್ತೆ ಕೆಲವರಿಗೆ, ಅದಕ್ಕೆ ಎತ್ತಾಗಿ ಹೋಗಿ ಶಾಪ ಕೊಟ್ಬಿಟ್ಟ. ಆ ಸಮಯದಲ್ಲಿ ಅಲ್ಲೇ ಇದ್ದ ರಾಣಿ ಸಮುದ್ರಾದೇವಿ, ನೀನು ಹೆಸರು ಕತ್ತೆ ಆಗ್ಬಿಡು ಅಂದ. ಕತ್ತೆ ಇಲ್ಲದೆ ಯಾವ ಕತೆನೂ ಇಲ್ಲ ಬಿಡಿ, ಹೆಸರು ಕತ್ತೆ ಆಗು ಅಂತಂದ. ಅಂತ ಬ್ರಾಹ್ಮಣರಿಗೆ ಶಾಪ ಕೊಟ್ಬಿಟ್ಲು ಬ್ರಾಹ್ಮಣನಿಗೆ. ಅದಕ್ಕೆ ಮಧುಸೂದನನು ಕೋಪಗೊಂಡು ನೀನು ಚಂಡಾಲ ಸ್ತ್ರೀ ಆಗು ಅಂತ ಶಾಪಗಳ ಮೇಲೆ ಶಾಪಗಳು. ಏನೋ ಅಲ್ಪ ಸ್ವಲ್ಪ ತಪಸ್ಸು ಮಾಡಿರ್ತಾರೆ, ಕೊಟ್ಕೊಂಡು ಹೊಟ್ಟೋಗ್ತಿರ್ತಾರೆ, ಮುಗಿದೋಯ್ತಲ್ಲಿ, ಅದು ಖಾಲಿ. ಶಾಪ ಕೊಟ್ಬಿಟ್ಲು. ತಕ್ಷಣ ಮೂವರು ಆ ರೂಪಗಳನ್ನು ಧರಿಸಿ ಜೀವಿಸೋದಕ್ಕೆ ಪ್ರಾರಂಭ ಮಾಡ್ತಾರೆ. ಹೆಸರು ಕತ್ತೆ, ಎತ್ತು, ಚಂಡಾಲಶ್ರೀ. ಒಂದು ಭಾದ್ರಪದ ಶುದ್ಧ ಚತುರ್ಥಿಯ ದಿನ ಮೂವರು ಗಣಪತಿ ದೇವಾಲಯಕ್ಕೆ ಹೋಗ್ತಾರೆ. ಮೂವರು ಕೊಟ್ಕೊಂಡು ಶಾಪ ಇನ್ನೇನು ಬಿಡ್ತೀಯ, ಮೂರು ಸ್ನೇಹ ಆಗ್ಬಿಡ್ತು ಮತ್ತೆ ಅವ್ರಿಗೆ. ಹಾಗೆ ಹೋಗ್ತಾರೆ ಅಲ್ಲಿ. ಹೆಸರು ಕತ್ತೆ, ಎತ್ತು, ಈ ಚಂಡಾಲಶ್ರೀ ಅವಳ ಅಟ್ಕೊಂಡು ಹೋದಂಗೆ ಹೋಗಿ ಅಲ್ಲಿ ಹೋಗ್ತಾರೆ. ಆಗ ಮಳೆ ಸುರಿತಾ ಇತ್ತು. ಎತ್ತು ಕತ್ತೆಗಳಿಗೆ ವಿಪರೀತವಾದ ಹಸಿವು, ಇಬ್ಬರಿಗೂ ಹಸಿವು ಉಂಟಾಯಿತು. ಎತ್ತು ಕತ್ತೆಗೆ ಹಸಿವು ಉಂಟಾಗ್ಬಿಡ್ತು. ಅಲ್ಲೇ ಇದ್ದ ಹುಲ್ಲಿನ ಮೆದೆಯ ಹತ್ತಿರ ಹೋಗ್ಬಿಟ್ಟು ಒಂದಕ್ಕೊಂದು ಹೊಡೆದಾಡಿದ್ವು. ಅಂದರೆ ಮೇವು ಮೇವು ತಿನ್ನಬೇಕು ಅಂತ ಹೊಡೆದಾಡ್ಕೊಂಡು. ಆಗ ಮೆದೆಯಲ್ಲಿದ್ದ ಒಂದು ಹುಲ್ಲು ಕಡ್ಡಿ ಎಗರಿ ಗಣಪತಿ ವಿಗ್ರಹದ ಮೇಲೆ ಬಿತ್ತು. ಇವರು ಹೊಡೆದಾಡ್ತಾ ಇದ್ದಾಗೆಲ್ಲ ಹುಲ್ಲು ಕಡ್ಡಿ ಎಗರಿ ಹೋಗ್ಬಿಟ್ಟು ಗಣಪತಿ ವಿಗ್ರಹದ ಮೇಲೆ ಬೀಳ್ತಾ ಇತ್ತಂತೆ. ಅಷ್ಟರಲ್ಲಿ ಚಂಡಾಲಿಗೆ ಹಸಿವಾಗಿ ದೇವರ ಹತ್ತಿರ ಇದ್ದ ಎಲ್ಲ ಪ್ರಸಾದವನ್ನು ತಿಂದುಬಿಟ್ಲು. ಯಾರೂ ಇರಲಿಲ್ಲ ಅಲ್ಲಿ. ದೇವರ ಹತ್ರ ಎಲ್ಲ ಆಗ್ತಾನೆ ಗಣಪತಿ ವ್ರತ ಮಾಡಿ ಹೋಗಿದ್ರು. ಹೋಗಿ ಆ ಪುರೋಹಿತ ಕೈಕಾಲು ತೊಳ್ಕೋಣ ಅಂತ ಹೋಗ್ತಾನೆ. ಯಾವುದಕ್ಕೆ? ಕೊಳಕ್ಕೆ ಹೋಗಿ ಬರ್ತಾನೆ. ಆ ಕೊಳಕ್ಕೆ ಹೋಗಿ ಬರ್ಕು ಬಂದು ಬರುವುದರೊಳಗಾಗಿ ಇವಾಗ ಯಮ್ಮ ಎಲ್ಲ ತಿಂದ್ಬಿಟ್ಟಿದ್ದಾಳೆ, ಎಲ್ಲ ಅಲ್ಲಿರೋದೆಲ್ಲ ತಿಂದ್ಬಿಟ್ಟಿದ್ದಾಳೆ. ಕಡುಬು ಗಿಡುಬು ಕಾಯಿ ಕಜ್ಜ ಪಾಯಿ ಕಜ್ಜ ಎಲ್ಲ ಇರುತ್ತವಲ್ಲ, ಎಲ್ಲ ತಿಂದ್ಬಿಟ್ಲತ್ಲಾಗಿ. ಈ ಶಬ್ದಗಳಿಂದ ಅಲ್ಲಿದ್ದ ಭಕ್ತರೆಲ್ಲ ಎಚ್ಚರಗೊಂಡು ಓಡಿ ಬರ್ತಾರೆ. ಕೆಲವರು ನಿದ್ದೆನೂ ಮಾಡ್ತಿರ್ತಾರೆ. ಮಧ್ಯಾಹ್ನದ ಹೊತ್ತು ಪೂಜೆ ಮಾಡಿ ಮಾಡಿ ಹೊಟ್ಟೆ ಹಸುಗು ನಿದ್ದೆನೂ ಮಾಡ್ತಾರೆ. ಎಲ್ಲರೂ ಓಡಿ ಬರ್ತಾರೆ. ಆ ಮೂವರನ್ನು ಅಟ್ಟಿಸ್ಕೊಂಡು ಹೋಗ್ತಾರೆ. ಚಂಡಾಲಶ್ರೀಯನ್ನು, ಈ ಕತ್ತೇನ, ಈ ಹೆಸರು ಕತ್ತೇನ, ಎತ್ತು. ಅವರು ದೇವಾಲಯದ ಸುತ್ತ ಓಡಿ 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 ಸುಸ್ತಾಗ್ಬಿಟ್ರು. ದೇವಾಲಯದ ಸುತ್ತಾನೇ ಓಡ್ತಿದ್ದಾರೆ. ಈ ಪೆದ್ರೆಲ್ಲ ಹಿಂದಕ್ಕೆ ಹೋಗಿ ಓಡೋಣ ಹಿಡ್ಕೋಣ ಅಂತ ಇಲ್ವೇ ಇಲ್ಲ. ಎಲ್ಲರೂ ಅವ್ರ ಸುತ್ತನೇ ಓಡ್ತಾಯಿದ್ರು. ಒಬ್ರಿಗೂ ಹಿಂದ್ಗಡೆ ಓಡ್ಬಿಟ್ಟು ಮುಂದೆ ಬರ್ತಕ್ಕಂಥವ್ನು ಹಿಡ್ಕೋಣ ಅನ್ನೋದೇ ಇಲ್ಲ. ಎಲ್ಲರೂ ನನ್ನಂಥ ಪೆದ್ರು, ಎಲ್ಲರೂ ಹಿಂದ್ಗಡೆನೇ ನೂರಾರು ಜನ ಹಿಂದೆ ಹೋಗ್ತಾನೆ ಇದ್ದಾರೆ. ಅವ್ರು ಹೋಗುವವರೆಗೂ ಇವರು ಇದ್ದು, ಕದಲುವರೆಗೂ ಇದ್ದು ಇವರು ಓಡ್ತಾ ಇದ್ರು ನೋಡಿ. ಹತ್ರದಲ್ಲೇ ಹಿಂದ್ಗಡೆ ಕತ್ತೆ, ಹೆಸರು ಕತ್ತೆ, ಎತ್ತು, ಚಂಡಾಲಸರು ಹಿಂದ್ಗಡೆನೇ ಇದ್ದರು. ಇಲ್ಲಿ ಓಡೋರು ಇಲ್ಲೇ ಇದ್ದರು. ಹಿಂದ್ಗಡೆ ತಿರುಗಿಬಿಟ್ಟು ಹಿಡ್ಕೋಣ ಅಂತ ಇಲ್ವೇ ಇಲ್ಲ. ಅವರು ಓಡ್ತಾ ಇದ್ರು ಹೀಗೆ, ಇವರು ಓಡ್ತಾ ಇದ್ರು. ಏನು ಹೇಳಬೇಕು, ಈಗ ಏನೋ ಸಿನಿಮಾದಲ್ಲಿ ತಮಾಷೆ ಥರ ಇರುತ್ತಲ್ಲ ಹಾಗೆ ಇವರು ಓಡ್ತಾ ಇದ್ರು, ಅವರು ಓಡ್ತಾ ಇದ್ರು, ಎಲ್ಲ ಓಡ್ತಾ ಇದ್ದಾರೆ. ಆಮೇಲೆ ಇವರು ಮಧ್ಯದಲ್ಲಿ ಸೇರಿಕೊಂಡ್ರು, ಅವರು ಮಧ್ಯದಲ್ಲಿ ಸೇರಿಕೊಂಡ್ರು. ಯಾಕೆ ಓಡ್ತಾ ಇದ್ದೀನಿ ಯಾರಿಗೂ ಗೊತ್ತಿಲ್ಲ, ಎಲ್ಲರೂ ಓಡ್ತಾ ಇದ್ದಾರೆ. ಓಡಿ ಓಡಿ ಸುಸ್ತಾಗ್ಬಿಡ್ತು. ಆಗ ಮಧ್ಯೆ ಮಧ್ಯದಲ್ಲಿ ದೊಣ್ಣೆ ಏಟು ಕೂಡ ತಿಂತಾಯಿದ್ರು. ದೊಣ್ಣೆ ಏಟು ತಿಂದು ತಿಂದು ಆಗ ಒಂದು ಕಡೆ ದೊಣ್ಣೆ ಏಟು ಸಿಕ್ಬಿಟ್ರು, ಒಂದು ಕಡೆ ದೊಣ್ಣೆ ಏಟು ತಿಂದ್ಬಿಟ್ಟು ಕಡೆಗೆ ಸತ್ತೋಗ್ಬಿಟ್ರು ಆ ಮೂರು ಜನ. ಕಡೆಗೆ ಗಣಪತಿ ಲೋಕ ಸೇರಿದರು. ಇದನ್ನು ನೋಡಿ ಅಲ್ಲಿದ್ದ ಯೋಗಿಗಳು ಆಶ್ಚರ್ಯಪಟ್ಟರು.
ಆಗ ಗಣಪತಿ ದೂತರು, ಇದೆಲ್ಲ ದೂರ್ವಾಂಕುರದ ಮಹಿಮೆ, ಇದ್ಯಾ ಹೊಸ ದೇವರು ಬಂದರು, ದೂರ್ವಾಂಕುರದ ಮಹಿಮೆ ಅಂತ ಅವರಿಗೊಂದು ಕತೆ ಹೇಳಿದರು. ಇಷ್ಟು ದಿನ ಇರಲಿಲ್ಲ. ಹಿಂದೆ ಇಂದ್ರನು ನಾರದ ಮಹರ್ಷಿಗೆ, ಓ ಮಹರ್ಷಿ, ಗಣಪತಿಗೆ ಗರಿಕೆ ಸಮರ್ಪಿಸಿದರೆ ಏನು ಫಲ ಲಭಿಸುತ್ತೆ ಅಂತ ಕೇಳಿದ. ಗರಿಕೆ ಸಮರ್ಪಿಸಿದರೆ ಅದಕ್ಕೆ ನಾರದ ಮಹರ್ಷಿ ಹೇಳ್ತಾನೆ, ಓ ಇಂದ್ರ, ನೀನು ಕೇಳಿದ ಪ್ರಶ್ನೆಯನ್ನೇ ಹಿಂದೆ ಆಶ್ರಯಾದೇವಿ ತನ್ನ ಪತಿಯಾದ ಕೌಂಡಿಲ್ಯ ಮಹರ್ಷಿಯನ್ನು ಕೇಳ್ತಾಳೆ. ಆಗ ಅವನು ಯಮಲೋಕದಲ್ಲಿ ನಡೆದ ಕಥೆಯನ್ನು ಹೇಳ್ತಾಳೆ. ಹೇಳ್ತಾ ಹೇಳ್ದ, ಒಂದು ದಿನ ಯಮಲೋಕದಲ್ಲಿ ತಿಲೋತ್ತಮೆ ನಾಟ್ಯ ಮಾಡ್ತಾ ಇದ್ಲು. ಹೌದು, ಅವಳನ್ನು ನೋಡಿ ಯಮಧರ್ಮರಾಜನ ರೇತಸ್ಸು ಭೂಮಿ ಮೇಲೆ ಬೀಳಲು ಒಂದು ಬೆವರು ಬಿದ್ದುಬಿಡುತ್ತೆ ಕೆಳಕ್ಕೆ. ಅದರಿಂದ ಒಂದು ಭಯಂಕರ ಆಕಾರ ಹುಟ್ಟಿತು. ಯಮಧರ್ಮರಾಯನ ಬೆವರು ಅಂದರೆ ಹುಡುಗಾಟವೇ, ಕೆಳಗೆ ಬಿದ್ದು ಕೂಡಲೇ ವಿಪರೀತ ಭಯಂಕರ ಆಕಾರ ಹುಟ್ಟುಬಿಡ್ತು. ಅವನೇ ಅಸಲಾಸುರ. ಬು ಅಸಲಾಸುರ, ಅಸಲು ಅಂದರೆ ಸುಳ್ಳಲ್ಲ, ಅಸಲಾಸುರ. ಅವನು ಲೋಕಗಳನ್ನೆಲ್ಲ ನುಂಗುವ ಯೋಜನೆ ಮಾಡ್ತಾನೆ. ಅದನ್ನು ತಿಳಿದಿರ್ತಕ್ಕಂಥ ದೇವತೆಗಳು ಹೆದರ್ಬಿಟ್ರು. ಇದೆಲ್ಲಿಂದ ಬಂದ ಈ ಹೊಸ ರಾಕ್ಷಸ? ಶ್ರೀಹರಿಯು ಆದೇಶದಂತೆ ಗಣಪತಿ ಸ್ವಾಮಿಯನ್ನು ಪ್ರಾರ್ಥನೆ ಮಾಡ್ತಾರೆ. ಗಣಪತಿ ದೇವನು ತ್ರಿಗುಣಾತೀತನು ಫಣಿಪತಿ ಸೂತ್ರನು ದೇವರ ದೇವನು.
ದೇವನು ತ್ರಿಗುಣಾತೀತನು ಫಣಿಪತಿ ಸೂತ್ರನು ದೇವರ ದೇವ. ಗಣಪತಿ ದೇವನು ತ್ರಿಗುಣಾತೀತನು ಫಣಿಪತಿ ಸೂತ್ರನು ದೇವರ ದೇವ. ಗಣಪತಿ ದೇವನು ತ್ರಿಗುಣಾತೀತನು ಫಣಿಪತಿ ಸೂತ್ರನು ದೇವರ ದೇವ. ಗಣಪತಿ ದೇವನು ತ್ರಿಗುಣಾತೀತನು ಫಣಿಪತಿ ಸೂತ್ರನು ದೇವರ ದೇವ.
ಗಂ ಗಣಪತಯೇ ನಮಃ, ಗಂ ಗಣಪತಯೇ ನಮಃ, ಓಂ ಗಣಪತಯೇ ನಮಃ
ಓಂ ಗಣಪತಯೇ ನಮಃ.
ನಮಃ.
ನಮಃ.